ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣ ವಿಲನ್ ಆಗ್ತಿದ್ದಾನಲ್ಲಪ್ಪ. ವಿಲನ್ ಆಗೋದ್ರ ಮುಖಾಂತರನಾದರೂ ಸಾಹಿತ್ಯನ ಮದುವೆಗೆ ಒಪ್ಪಿಸ್ಲೇಬೇಕು ಅಂತಕ್ಕಂಥದ್ದು ಕರ್ಣನ ನಿರ್ಧಾರ ಆಗಿದೆ. ಹಾಗಿದ್ರೆ ಏನಾಯಿತು, ಏನಾಗ್ತದೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ತಂದೆ ವಿಶ್ವನಾಥ್ ಅವರು ಕೋಮಾ ಸ್ಥಿತಿಯಲ್ಲಿದ್ದಾರೆ. ಅವರ ಫ್ರೆಂಡ್ ಮದುವೆಗೆ ಅಂದು ಒಪ್ಕೊಳ್ಳಿಲ್ಲ. ಇದರಿಂದಾಗಿ ವಿಶ್ವನಾಥ್ ಅವರು ಕೋಮಾ ಸ್ಟೇಜ್ಗೆ ತಲುಪಬೇಕಾಯಿತು. ಇದಕ್ಕೆಲ್ಲ ಕಾರಣ ಕರ್ಣನೇ ಆದರೂ ಅದರ ಒಂದು ಪಾಲುದಾರಿಕೆ ಅವರ ಫ್ರೆಂಡ್ ದಯಾನಂದ್ ಅವ್ರದ್ದು ಕೂಡ ಇದೆ. ಈ ಕಡೆ ದಯಾನಂದ್ ಅವರ ತಪ್ಪನ್ನು ಅರಿವು ಮಾಡಿಸೋದು ಕೂಡ ಕರ್ಣನೇ. ಆದರೆ ತಪ್ಪನ್ನೇನೋ ಅರಿವು ಮಾಡಿಕೊಂಡು ಸಾಹಿತ್ಯ ನೀನು ಮದುವೆ ಮಾಡ್ಕೊಳ್ಳೋಣ ಅಂತ ಹೋದರೆ ಅಲ್ಲಿ ಸಾಹಿತ್ಯ ಸುತಾರ ಮದುವೆಗೆ ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳ್ತಿದ್ದಾಳೆ. ಈ ಮಾತನ್ನ ಕೇಳಿ ಶಾಕ್ ಆಗ್ತಿದ್ದಾರೆ ಈ ಕಡೆ ದಯಾನಂದ ಹಾಗೆ ಹುಡುಗ ಎಲ್ಲರೂ ಕೂಡ. ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದ್ರು ಕೂಡ ಈ ಕಡೆ ಸಾಹಿತ್ಯ, ನಾನು ಈ ಮದುವೆಗೆ ಒಪ್ಕೊಂಡಿದ್ದೆ ಅಪ್ಪನಿಗೋಸ್ಕರ, ಆದರೆ ಈ ಒಂದು ಮದುವೆಯಿಂದ ಅಪ್ಪನ ಪರಿಸ್ಥಿತಿ ಈ ರೀತಿ ಆಯಿತು ಅಂದಮೇಲೆ ನನ್ನ ಅಪ್ಪನ ಹುಷಾರಾಗಿ ಬಂದರೆ ಸಾಕು, ಅದ್ರ ನಡುವೆ ಈ ಮದುವೆ ಗಿದ್ವೆ ಯಾವುದು ಕೂಡ ನನಗೆ ಬೇಕಾಗಿಲ್ಲ, ನನ್ನ ತಂದೆ ಹುಷಾರಾಗಿ ಬರೋದಾಗ ಅಷ್ಟೇ ನನಗೆ ಮುಖ್ಯ ಅಂತ ಹೇಳ್ತಿದ್ದಾಳೆ. ಈ ಕಡೆ ಚಿಕ್ಕಪ್ಪ ಕೂಡ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಯಾವುದೇ ಮಾತನ್ನು ಕೇಳೋಕ್ಕೂ ಕೂಡ ರೆಡಿ ಇಲ್ಲ. ಈ ಕಡೆ ತಂಗಿ ಕೂಡ ಹೇಳ್ತಾಳೆ, ತಂಗಿ ಮಾತನ್ನ ಕೂಡ ಕೇಳೋಕೆ ರೆಡಿ ಇಲ್ಲ. ಆದರೆ ತಾತ ಮಾತ್ರ ತನ್ನ ಮೊಮ್ಮಗಳು ಮಾಡ್ತಿರೋದೇ ಸರಿ, ಇವರು ನನ್ನ ಮಗ ಅಷ್ಟು ಕೇಳಿಕೊಂಡು ಹೋದರು, ಇವತ್ತು ನನ್ನ ಮಗ ಇರೋದೇ ಈ ಪರಿಸ್ಥಿತಿಲಿ, ಮುಂದೆ ಕೂಡ ಇವರು ಈ ರೀತಿ ಮಾಡಲ್ಲ ಅಂತ ಏನು ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ. ಇದೆಲ್ಲೋ ಕೂಡ ಆಗ್ತಿದ್ರೆ ಆ ಕಡೆ ಟೀಚರ್ ಹತ್ರ ಈ ಕಡೆ ಚಿಕ್ಕಪ್ಪ ನೀವಾದರೂ ಹೇಳಿ ನಿಮ್ಮ ಮಾತಿಗೆ ಬೆಲೆ ಕೊಡ್ತಾಳೆ ಅಂತ ಹೇಳಿ ಹೇಳಿದಾಗ ಈ ಕಡೆ ಸಾಹಿತ್ಯಗೆ ಅರ್ಥ ಮಾಡಿಸೋಕೆ ಹೋಗ್ತಾರೆ ಟೀಚರ್ ಕೂಡ. ಆದರೆ ಇಲ್ಲಿ ತನ್ನ ಪರಿಸ್ಥಿತಿ ಏನು, ತನ್ನ ಮನಸ್ಥಿತಿ ಏನು, ತಾನು ಯಾಕಿಂತ ನಿರ್ಧಾರನ ತಗೋತಿದ್ದೀನಿ ಅನ್ನೋ ವಿಷಯನ ಹೇಳಿದಾಗ ಈ ಕಡೆ ಟೀಚರ್ಗೂ ಕೂಡ ಅವಳದೇ ನಿರ್ಧಾರ ಸರಿ ಅನ್ಸುತ್ತೆ. ನಂತರ ಅಲ್ಲಿಂದ ಹೊರಟೇ ಬಿಡ್ತಾಳೆ, ಬೇಜಾರು ಮಾಡ್ಕೋಬೇಡಿ, ತಪ್ಪು ತಿಳ್ಕೊಬೇಡಿ ಅಂತ ಹೇಳಿ ಮನೆಗೆ ಹೋಗ್ತೀನಿ ಅಂತ. ಆದರೆ ಇಲ್ಲಿ ಟೀಚರ್ ದಯವಿಟ್ಟು ನೀವು ಯಾರು ಕೂಡ ಅವಳಿಂದೆ ಹೋಗಬೇಡಿ, ಈಗಾಗಲೇ ತುಂಬಾ ನೊಂದು ಬಿಟ್ಟಿದೆ ಆ ಜೀವ, ಅವಳಿಗೆ ಸ್ವಲ್ಪ ಸಾಂತ್ವನ ಸಿಗಲಿ, ಅವಳಿಗೂ ಕೂಡ ನೆಮ್ಮದಿ ಬೇಕು, ದಯವಿಟ್ಟು ಅವಳನ್ನ ಫೋರ್ಸ್ ಮಾಡಬೇಡಿ, ಪ್ರೆಷರ್ ಹಾಕಬೇಡಿ ಅವಳ ಮೇಲೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಬರೋ ಜೊತೆ ಕರ್ಣ ಮಾತಾಡ್ತಿದ್ದಾರೆ, ನನಗೆ ಯಾಕೋ ಸ್ವಾಭಿಮಾನಿ ಹೆಣ್ಮಗಳು ಆಕೆ ತುಂಬಾ ಅವಮಾನ ಆಗಿದೆ, ಅವ್ರ ತಂದೆ ಕೋಮಾ ಸ್ಥಿತಿಗೆ ಹೋಗಿದ್ದಾರೆ, ಇಷ್ಟೆಲ್ಲ ಆಗಿದ್ದು ಅವಳನ್ನ ನಂಬಿಕೆಯಿಂದ ಮದುವೆ ಮಾಡ್ಕೊಳ್ಳದೆ ನಂಬಿಕೆ ಮುರಿದಿದೆ ಅಂದಮೇಲೆ ಖಂಡಿತ ಸಾಹಿತ್ಯ ಅವರು ಅವ್ರನ್ನ ಮದುವೆಗೆ ಒಪ್ಕೊಳ್ಳೋದು ತುಂಬಾ ಕಷ್ಟ ಅಂತ ಹೇಳ್ತಿದ್ರೆ. ಆ ರೀತಿ ಆದರೂ ಏನ ಮಾಡ್ತೀಯ ಅಂದಾಗ ನನಗೇನು ಕೂಡ ಗೊತ್ತಾಗ್ತಿಲ್ಲ ಅಂತಾರೆ. ಹಾಗಿದ್ರೆ ಸಾಹಿತ್ಯ ಅವರು ಈ ಮದುವೆಗೆ ಒಪ್ಕೊಳ್ಳೋದೇ ಇಲ್ವಾ ಅಂದಾಗ ನನಗೂ ಕೂಡ ಅದ್ರ ಬಗ್ಗೆ ಯಾವುದೇ ರೀತಿಯ ಐಡಿಯಾ ಇಲ್ಲ ಅಂತ ಕರ್ಣ ಹೇಳ್ತಿದ್ದಾರೆ. ಇದ್ರೆ ಏನು ಮಾಡೋದಣ ಅಂತ ಮಾತಾಡ್ತಿರುವಷ್ಟರಲ್ಲಿ ಸಾಹಿತ್ಯ ತನ್ನ ತಂಗಿ ಜೊತೆ ಹೊರಗಡೆ ಬರ್ತಿದ್ದಾಗೆ ಇಬ್ಬರು ಕೂಡ ಅವಸ್ಕೊಂಡ್ಬಿಡ್ತಾರೆ. ನಂತರ ಏನನ್ನ ಮಾಡ್ತೀಯಾ ಈ ಕಡೆ, ನೀನೇ ಹೋಗಿ ಮಾತಾಡ್ಬೋದಿತ್ತಲ್ವಾ ಅಂದಾಗ ಏನು ಅವ್ರಿಗೆ ನನ್ನ ಮುಖ ಕಂಡ್ರು ಆಗಲ್ಲ, ಇನ್ನು ನನ್ನ ಮಾತು ಕೇಳ್ತಾರ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಒಪ್ಕೋತಾರ ಅಂದಾಗ ಗೊತ್ತಿಲ್ಲ ಅಂತಿದ್ದಾಗ ಈ ಕಡೆ ದಯಾನಂದ್ ಅವ್ರ ಫ್ಯಾಮಿಲಿ ಹೊರಗಡೆ ಬರುತ್ತೆ. ಏನು ಒಪ್ಕೊಳ್ಳೋದು, ಎಲ್ಲ ನಿನ್ನಿಂದಾನೇ ಆಗಿದ್ದು, ನೀನು ಮಾಡಿದ್ರ ಅವಾಂತರದಿಂದ ಎಂತೆಲ್ಲ ಅನಾಹುತ ಆಗೋಯ್ತು, ಆ ಹುಡುಗಿ ಮದುವೆಗೆ ಒಪ್ಕೋತಾ ಇಲ್ಲ, ಜೊತೆಗೆ ನನ್ನ ಗಂಡ ಒಳ್ಳೆ ಫ್ರೆಂಡ್ ಅವರು, ಅವ್ರು ಕೋಮಾ ಸ್ಥಿತಿಗೆ ಹೋಗಿದ್ದಾರೆ. ನನ್ನ ಗಂಡ ಪಾಪ ಪ್ರಜ್ಞೆಯಲ್ಲಿ ಕಾಡಬೇಕಾಗಿದೆ. ಇಬ್ಬರ ಒಂದು ಸ್ನೇಹಕ್ಕೆ ಕೊಳ್ಳೆ ಇಟ್ಬಿಟ್ಟಿಯಲ್ಲ, ಅಷ್ಟೆಲ್ಲ ನಡೆದಿದ್ದೆ ನಿನ್ನ ಕಾರಣದಿಂದ ಅಂತ ಹೇಳ್ತಿದ್ದಾರೆ. ಎಲ್ಲವನ್ನ ಕೂಡ ನಾನು ಸರಿ ಮಾಡ್ತೀನಿ ಅಂತಂದರೆ ಏನು ಸರಿ ಮಾಡೋದು? ಒಡೆದೋಗಿರೋ ಕನ್ನಡಿನ ಬಂದ್ ಮಾಡೋಕ್ಕಾಗತ್ತಾ? ಅದು ಸರಿ ಹೋಗುತ್ತಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಎಲ್ಲ ನಿನ್ನಿಂದನೇ ಅಪ್ಪ ಆಗಿದ್ದು. ನನ್ನ ಮಗನಿಗೆ ಒಂದು ಒಳ್ಳೆ ಹುಡುಗಿ ತಂದ್ಕೋಬೇಕು ಅಂತಂದರೆ ಅಂತ ಒಳ್ಳೆ ಹೆಣ್ಮಗಳು, ಒಳ್ಳೆ ಗುಡ್ ಹಾರ್ಟೆಡ್ ಇರೋ ಹುಡುಗಿನ ನನ್ನ ಕೈ ತಪ್ಪಿಸ್ಬಿಟ್ಟಿಯಲ್ಲ ಅಂತ ಹೇಳಿ ತುಂಬ ನೊಂದ್ಕೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ ನಂತರ ಏನೋ ಮಾಡ್ತೀಯಾ, ಈಗ ಅವರು ನೀನು ಹೇಳ್ದಾಗೆ ಒಪ್ಕೋತಿಲ್ವಲ್ಲ ಅಂದಾಗ ಏನು ಮಾಡೋಕ್ಕಾಗತ್ತಾ? ಅವ್ರ ಪಾಲ್ಗೆ ನಾನು ವಿಲನ್ ಆಗಿಬಿಡ್ತೀನಿ, ಹಾಗಾಗಿ ಅವ್ರ ಜೊತೆ ನಾನು ಮಾತಾಡೋಕ್ಕೂ ಕೂಡ ಆಗೋದಿಲ್ಲ, ಅವ್ರು ನನ್ನ ಮಾತಿಗೆ ಬೆಲೆ ಕೂಡ ಕೊಡೋದಿಲ್ಲ ಅಂದಾಗ ಇನ್ನೇನು ಮಾಡ್ತೀಯ ಅಣ್ಣ ಅಂದಾಗ ಏನು ವಿಲನ್ ಹೇಗೂ ಆಗಿದ್ದೀನಲ್ವ, ಕೆಲವೊಮ್ಮೆ ಹೀರೋ ಮಾಡೋಕ್ಕಾಗದಿರೋ ಕೆಲಸನ ವಿಲನ್ ಮಾಡಬೇಕಾಗತ್ತಾ, ನಾನು ಕೂಡ ಅದನ್ನೇ ಮಾಡ್ತೀನಿ ಅಂತ ಹೇಳ್ತಾರೆ. ಏನು ನಾ ಮಾತಾಡ್ತಿದ್ಯಾ, ನನಗೆ ಅರ್ಥ ಆಗ್ತಿದೆ ನೀನು ಏನು ಮಾಡೋಕೆ ಹೊರಟಿದ್ಯಾ ಅಂತ ಅಂತ ಹೇಳ್ತಾರೆ. ಜೊತೆಗೆ ನಾನು ಏನೇ ಮಾಡಿದ್ರು ನೀನು ಏನೇ ಮಾಡಿದ್ರು ನಾನು ಯಾವತ್ತೂ ಕೂಡ ನಿನ್ನ ಜೊತೆ ಇರ್ತೀನಿ ಅಂತಾರೆ. ಸರಿ ಆಯಿತು ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಮನೇಲಿ ಚಿಕ್ಕಮ್ಮ ಬಂದು ತರಕಾರಿ ತೊಗೊಳಕ್ಕೆ ಬಂದಿದ್ದಾರೆ. ಅಷ್ಟರಲ್ಲಿ ಆಲ್ರೆಡಿ ಸಾಹಿತ್ಯ ಮನೆಗೆ ಬಂದಿದ್ದಾಳೆ. ಮನೆಗೆ ಬಂದು ರೆಸ್ಟ್ ಕೂಡ ತೊಗೊಳ್ದೆ ಪೂಜೆ ಮಾಡಿಸೋಕೆ ಅಪ್ಪಂಗೋಸ್ಕರ ಹೋಗ್ತಿದ್ರೆ ಏನಕ್ಕ ಸ್ವಲ್ಪ ರೆಸ್ಟ್ ತೊಗೋಬೇಕಲ್ವಾ, ಆಲ್ರೆಡಿ ಹೋಗ್ತಿದ್ಯಲ್ಲ, ಊಟ ಕೂಡ ಮಾಡಿಲ್ಲ ನೀನು, ಊಟ ಮಾಡು ಅಂದಾಗ ಇಲ್ಲ, ನನ್ನ ಅಪ್ಪ ಹುಷಾರಾಗಬೇಕು, ದೇವಸ್ಥಾನಕ್ಕೆ ಹೋಗಿ ಕೇಳ್ಕೊಂಡು ಬರ್ತೀನಿ, ಹಸುವಿಟ್ಕೊಂಡು ದೇವ್ರ ಹತ್ರ ಕೇಳ್ಕೊಂಡ್ರೆ ಖಂಡಿತ ಫಲ ಫಲಿಸುತ್ತಂತ ಅಂತ ಹೇಳಿ ಹೊರಡೋಕೆ ಹೋಗ್ತಾಳೆ. ಈ ಕಡೆ ಚಿಕ್ಕಮ್ಮ ಆಲ್ರೆಡಿ ತರಕಾರಿ ತೊಗೊಳಕ್ಕೆ ಹೋದರೆ ಅಲ್ಲಿ ತರಕಾರಿಯವರು ಹೊರಗಡೆ ಅಕ್ಕಪಕ್ಕದವ್ರ ಜನ ಎಲ್ಲ ಇದ್ದಾರೆ. ಏನಿದು ನಿಮ್ಮ ಮಗಳು ಮದುವೆ ಆಗಿದ್ಲಂತೆ, ಟಿವಿಲೆಲ್ಲ ಬಂತಂತೆ, ವಿಶ್ವನಾಥ್ ಅವರು ಎಂಥ ಮನುಷ್ಯ ಆದರೆ ಎಂಥ ಮಗಳು, ನಿಮ್ಮ ಹತ್ರನೇ ಸುಳ್ಳು ಹೇಳ್ಬಿಟ್ಲಲ್ಲ, ಯಾವ ಥರ ಮಳ್ಳಿ ಥರ ಇದ್ರು ಹಾಗೆ ಹೀಗೆ ಅಂತ ಮಾತಾಡ್ತಿದ್ರೆ ನಿಮ್ಗೆ ಯಾಕ್ರಿ ನಮ್ಮನೆ ವಿಶ್ವ, ತರಕಾರಿ ತಂದ್ಯಾ ಹೋದ್ಯಾ ದುಡ್ಡಿಸ್ಕೊಂಡ್ಯಾ ಹೋಗ್ತಾ ಇರಬೇಕು, ಬಂದ್ಬಿಡ್ತಾರೆ ಅವ್ರಿವ್ರ ಮನೆ ವಿಷಯ ಮಾತಾಡೋದಕ್ಕೆ, ನನ್ನ ಹತ್ರನೇ ಬಂದು ಕೇಳ್ತಿದ್ಯಲ್ಲ ನೀನು ಅಂತ ಕೇಳ್ತಿದ್ರೆ ವಾ ಎಲ್ಲರೂ ಹೇಳ್ತಿದ್ರು ನಿಮ್ಮ ಹತ್ರನೇ ಕ್ಲಾರಿಟಿ ತೊಗೊಳೋಣ ಅಂತ ಕೇಳಿದೆ ಅಂತಾರೆ. ಇನ್ನೊಮ್ಮೆ ಮಾತಾಡಿದ್ರೆ ಬಿಡಲ್ಲ ನಿನ್ನ ಅಂತ ಗ್ರಹಚಾರ ಬಿಡಿಸು ಒಳಗಡೆ ಹೋಗ್ತಾರೆ. ಚಿಕ್ಕಮ್ಮ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂದಾಗ ಏನು ಎಲ್ಲೇ ಹೋದರೂ ನಿನ್ಗೆ ಅಂಟಿರೋ ಕಳಂಕ ಅಂತೂ ಹೋಗೋದಿಲ್ಲ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ನಂತರ ಈ ಕಡೆ ದೇವಸ್ಥಾನಕ್ಕೆ ಅಂತ ಹೊರಡ್ತಾಳೆ ಸಾಹಿತ್ಯ ಕೂಡ. ಅಷ್ಟರಲ್ಲಿ ಈ ಕಡೆ ನಂತರ ಕರ್ಣ ಕೂಡ ಮನೆಗೆ ಬರ್ತಾನೆ. ಅದರ ನಡುವೆ ಈ ಕಡೆ ಕರ್ಣನ ಅಮ್ಮ ತನ್ನ ಮಗನಿಂದ ಆದಂಥ ತಪ್ಪಿಗೆ ಕ್ಷಮೆ ಕೇಳಬೇಕು ಅಂತ ಸಾಹಿತ್ಯ ಮನೆಗೆ ಹೊರಡೋಕೆ ಸಿದ್ಧವಾಗಿದ್ದಾರೆ. ಈ ಕಡೆ ಹೊರಡೋಕೆ ಸಿದ್ಧವಾಗಿದ್ರೆ ಅಲ್ಲಿ ಆಯಿ ಏನು ಮಾಡ್ತಿದ್ಯಾ, ನಿನ್ನ ಬಾಡಿಗೆ ಮಗಂಗೋಸ್ಕರ ಹೋಗಿ ಆ ಹುಡುಗಿ ಮನೆಗೆ ಹೋಗಿ ಕ್ಷಮೆ ಕೇಳೋಕೆ ಹೋಗ್ತಿದ್ಯಾ, ನಿನ್ಗೇನು ತಲೆ ಕೆಟ್ಟಿದ್ದೆ ಅನ್ಬೇಕು ಏನು ಅನ್ಬೇಕು ಅರ್ಥ ಆಗ್ತಿಲ್ಲ, ಅವನು ಮಾಡೋ ತಪ್ಪಿಗೆಲ್ಲ ನೀನು ಮುಗ್ ತೂರಿಸ್ಕೊಂಡು ಕ್ಷಮೆ ಕೇಳಬೇಕಾ ಅಂತಿದ್ರೆ ಏನಮ್ಮ ಮಾತಾಡ್ತಿದ್ಯಾ, ಅವನು ನನ್ನ ಮಗ ಅಂತಿದ್ರೆ ಹೌದೌದು ನಿನ್ನ ಮಗ, ಯಾವಾಗಲೂ ಕೂಡ ಸ್ವಂತ ಮಗನ ಬಿಟ್ಬಿಟ್ಟು ಬರೀ ಬಾಡಿಗೆ ಮಗನ ಹಿಂದೆನೇ ಹೋಗೋದಾಗೋಯ್ತು ನಿಂದು ಅಂತ ಹೇಳ್ತಿದ್ದಾರೆ. ಅಮ್ಮ ನಿಮ್ಗಾಗಿಲ್ಲ ಅಂದರೆ ಇರಿ, ಆದರೆ ನನಗೆ ನನ್ನ ಮಗನೇ ಹೆಚ್ಚು, ನನ್ನ ಮಗನಿಂದ ತಪ್ಪಾಗಿದೆ ಅಂದರೆ ಅವ್ರ ಮುಂದೆ ಹೋಗಿ ನಾನು ಕೇಳಿದ ಮಾತ್ರಕ್ಕೆ ನಾನು ಕೆಳಗಡೆ ಇಳಿಯೋದಿಲ್ಲ, ಚಿಕ್ಕವಳಾಗೋದಿಲ್ಲ, ನನಗೆ ಒಂದು ನೆಮ್ಮದಿ ಸಿಗತ್ತೆ. ನನ್ನ ಮಗ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳಿದ್ರೆ ಅದರಿಂದ ನಾನು ಏನು ಚಿಕ್ಕವಳಾದೆ ಅಂತ ನನಗೆ ಅನಿಸೋದಿಲ್ಲ ಅಂತ ಹೇಳ್ತಾರೆ. ನಂತರ ಅವರ ನಾದಿನಿ ಕೂಡ ಅವ್ರ ಜೊತೆ ಬರ್ತೀನಿ ಅಂತ ಹೋಗ್ತಾರೆ. ನಂತರ ಈ ಕಡೆ ಅದೇ ಮನೇಲಿ ಇರ್ತಕ್ಕಂಥ ಕೆಲಸದವ್ರಿಗಿಂತ ಹೆಚ್ಚಾಗಿರ್ತಕ್ಕಂಥ ಕರ್ಣನ್ಗೆ ಅಮ್ಮ ಅಂತ ಇರ್ತಕ್ಕಂಥ ಅವರು ಈ ಆಯಿ ಜೊತೆ ಜಗಳ ಮಾಡ್ತಾರೆ. ನೀವೇನೇ ನನ್ನ ಕರ್ಣನ ಬಗ್ಗೆ ಮಾತಾಡಿದ್ರಿ ಅಂತ ಗೊತ್ತಿದೆ, ಸುಮ್ಮನೆ ವಿನಾಕಾರಣ ಯಾವಾಗಲೂ ಬರೀ ಬೈಯೋದೆ, ಏನಿದು ಅಂಥ ಮಗಳಿಗೆ ಇಂಥ ಅಮ್ಮನ ಹೇಗಪ್ಪ ಹುಟ್ಟಿದ್ರು ಅಂಥ ತಾಯಿ, ಅಂಥ ತಾಯಿಗೆ ಮಗ ಅಂದರೆ ಪ್ರಾಣ, ಕರ್ಣನ್ ಕಂಡ್ರೆ ಜೀವ ಬಿಡ್ತಾರೆ, ಆದರೆ ನೀವು ಒಳ್ಳೆ ಯಾವ ಥರ ಕಾಣಿಸ್ತೀರಾ ಅಂತ ಹೇಳಿ ಬೈತಿದ್ದಾರೆ. ನಂತರ ಅವರ ದುರಂಕಾರಕ್ಕೆ ಪೆಟ್ಕೊಡೋಕೆ ಆ ಕೆಲಸದವರಾಗಿ ಇರ್ತಕ್ಕಂಥ ಕರ್ಣನಿಗೆ ಅಮ್ಮನ ಹೆಚ್ಚಾಗಿರ್ತಕ್ಕಂಥವ್ರೆ ಸರಿ ಅಂತ ಅನಿಸುತ್ತೆ. ಇವರಿಬ್ಬರ ಚಟಾಪಟಿ ಆ ಮನೇಲಿ ನಡೀತಾನೆ ಇರತ್ತೆ. ನಂತರ ಈ ಕಡೆ ಕರ್ಣನ ತಾಯಿ ಮನೆಗೆ ಬರ್ತಾರೆ. ಈ ಕಡೆ ಕರ್ಣನ ತಾಯಿ ಮನೆಗೆ ಬರ್ತಿದ್ದಾಗ ಈ ಕಡೆ ಯಾರು ನೀವು ಅಂತ ಕೇಳ್ತಿದ್ರೆ, ನಿಮ್ಮ ಸಾಹಿತ್ಯ ಮದುವೆ ನಿಂತೋಯ್ತು ಮಗಳದು, ಅದಕ್ಕೆ ಕಾರಣ ನನ್ನ ಮಗ ಗೊತ್ತಿಲ್ಲದೆ ಈ ತಪ್ಪನ್ನು ಮಾಡಿಬಿಟ್ಟ, ದಯವಿಟ್ಟು ಅದಕ್ಕೋಸ್ಕರ ಕ್ಷಮೆ ಕೇಳಬೇಕು ಅಂತ ಬಂದಿದ್ದೀವಿ ಅಂತ ಹೇಳ್ತಾರೆ. ಏನೋ ಕ್ಷಮೆ ಕೇಳೋಕೆ ಬಂದಿದ್ರಾ, ಏನ್ರಿ ಹೋಗ್ತಾ ಇರಿ ಇಲ್ಲಿಂದ ಅಂತ ಹೇಳಿ ಅವಮಾನ ಮಾಡಿ ಅವ್ರು ತಂದಿದ್ದನ್ನೆಲ್ಲ ಬಿಸಾಡಿ ಅವ್ರಿಗೆ ಅವಮಾನ ಮಾಡಿ ಕಳಿಸ್ಬಿಡ್ತಾರೆ. ಈ ಕಡೆ ಅಮ್ಮಂಗೆ ಕಿಂಚಿತ್ ನೋವಾದರೂ ಕೂಡ ಬಿಡದೇ ಇರೋ ಕಾರಣ ಈ ಒಂದು ಅವಮಾನನ ಸಹಿಸ್ಕೋತಾನ. ಅಮ್ಮಂಗೆ ಈ ರೀತಿ ಮನೇಲಿ ಅವಮಾನ ಮಾಡಿದ್ದಾರೆ ಅಂತ ತಿಳಿದಿದ್ದೆ ಅವನು ಕೂಡ ಹೋಗಿ ತಿರುಗಿ ಬೀಳ್ತಾನ. ಆದರೆ ಅವನಿಂದ ತಪ್ಪಾಗಿರೋದ್ರಿಂದ ಈ ಬಾರಿ ಸುಮ್ಮನಿರ್ಬೇಕಾಗತ್ತಾ ತಲೆ ತಗ್ಸಿ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನಂತರ ಈ ಕಡೆ ಸಾಹಿತ್ಯ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅಂತ ಗೊತ್ತಾಗ್ತಿದ್ದಾಗೆ ಕರ್ಣ ಕೂಡ ಹೋಗ್ತಾನೆ. ಅಲ್ಲಿ ಸಾಹಿತ್ಯ ಅಂತೂ ಕರ್ಣನ ಜೊತೆ ಮಾತಾಡೋಕೆ ಸುತಾರಾಮ್ ರೆಡಿನೇ ಇಲ್ಲ, ಒಪ್ಕೋತಾನೆ ಇಲ್ಲ. ನಂತರ ಈ ಕಡೆ ದಯವಿಟ್ಟು ನನ್ನ ಜೊತೆ ಮಾತಾಡಬೇಡಿ ಅಂತ ಹೇಳ್ತಿದ್ರೆ ದಯವಿಟ್ಟು ನನ್ನ ಮಾತನ್ನು ಕೇಳಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಕರ್ಣ ಮತ್ತೆ ಹೋಗಿ ಅವ್ರ ತಂದೆ ಹತ್ರ ಮಾತಾಡಿ, ದಯವಿಟ್ಟು ಅಂಕಲ್ ನೀವು ನನಗೆ ಜವಾಬ್ದಾರಿ ಕೊಟ್ಟಿದ್ದೀರಾ, ಅದನ್ನು ನಾನು ಪೂರೈಸೇ ಪೂರೈಸ್ತೀನಿ. ಇದರ ನಡುವೆ ನಿಮ್ಮ ಮಗಳು ಹಠ ಮಾಡ್ತಿದ್ದಾರೆ ಮದುವೆ ಆಗೋದಿಲ್ಲ ಅಂತ, ಅದಕ್ಕೋಸ್ಕರ ಒಂದು ಸಣ್ಣ ನೋವಾಗುತ್ತೆ, ನಿಮ್ಮ ಮಗಳಿಗೆ ಸ್ವಲ್ಪ ಕೂಡ ನೋವಾಗಬಾರ್ದು ಅನ್ನೋದು ನಿಮ್ಮ ಆಸೆ ಅಂತ ಗೊತ್ತಿದೆ, ಆದರೆ ಏನು ಮಾಡೋದು, ನೋವು ಕೊಡಲೇಬೇಕು, ದಯವಿಟ್ಟು ಕ್ಷಮಿಸಿ ಅಂತ ಕೇಳಿರ್ತಾರೆ. ಜೊತೆಗೆ ಈ ಕಡೆ ಒಂದು ಪ್ಲ್ಯಾನ್ನ ರೆಡಿ ಮಾಡಿಕೊಂಡೇ ಬಂದಿದ್ದಾನೆ ಈ ಕಡೆ ಕರ್ಣ. ಸಾಕಷ್ಟು ರೀತಿಯಲ್ಲಿ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಕೂಡ ಇಲ್ಲಿ ಸಾಹಿತ್ಯ ಸುತಾರ ಮಾತಾಡೋಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ. ಆಗ ಕರ್ಣ ಆ ಕಾರ್ಗೆ ಹಾಕೊಂಡಿದ್ದ ಕಿಡ್ನಾಪ್ ಮಾಡಿಕೊಂಡು ಎತ್ತಾಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ಸಾಹಿತ್ಯನ. ಈ ಕಡೆ ಸಾಹಿತ್ಯ ಕಾಪಾಡಿ ಅಂತ ಕಿರ್ಚಿದ್ರು ಯಾರೂ ಕೂಡ ಕೇಳಿಸ್ತಿಲ್ಲ. ಈ ಕಡೆ ವಿಲ್ಲನ್ನಾಗೆ ಕಾಣಿಸ್ಕೊತಿದ್ದಾರೆ ಸಾಹಿತ್ಯ ಕಡೆಗೆ. ಹಾಗಾದ್ರೆ ಎಲ್ಲ ಕರ್ಕೊಂಡು ಹೋಗ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗಿದೆ. ಇದೆಲ್ಲದರ ನಡುವೆ ಈ ಕಡೆ ಕೋಮಾ ಸ್ಟೇಜಲ್ಲಿ ತಲುಪಿರ್ತಕ್ಕಂಥ ವಿಶ್ವನಾಥ್ ಅವರು ಎಂದು ಎಚ್ಚರ ಆಗ್ತಾರೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಅಲ್ಲಿ ಡಾಕ್ಟರ್ ಕೂಡ ನೀವೆಲ್ಲರೂ ಕೂಡ ಮನೆಗೆ ಹೋಗಿ ಎಷ್ಟು ದಿನ ಅಂತ ಇಲ್ಲಿರ್ತೀರಾ, ನಾವೆಲ್ಲರೂ ಕೂಡ ನೋಡ್ಕೊಳ್ಳೋಕೆ ಇದ್ದೀವಿ, ಆ ರೀತಿ ಏನಾದರೂ ಒಂದು ಒಳ್ಳೆ ಬೆಳವಣಿಗೆ ಆದರೆ, ಇಂಪ್ರೂವ್ಮೆಂಟ್ಸ್ ಆದರೆ ಖಂಡಿತ ನಾವೇ ನಿಮಗೆ ಏನಾದರೂ ಇದ್ದರೆ ತಿಳಿಸ್ತೀವಿ, ಆಗ ನೀವು ಬರಬಹುದು ಅಂತ ಹೇಳ್ತಾರೆ. ಮಗನ್ ಬಿಟ್ಟು ಹೋಗೋದು ಇಲ್ಲಿ ಇವ್ರಿಗೂ ಕೂಡ ಕಷ್ಟ ಆಗುತ್ತೆ. ಬಟ್ ಎಷ್ಟು ದಿನ ಅಂತ ಇರ್ತಾರೆ, ಎಷ್ಟು ದಿನ ಅಂತ ಹೇಳೋದೇ ಅಸಾಧ್ಯವಾಗಿರೋದ್ರಿಂದ ಎಲ್ಲರೂ ಕೂಡ ವಿಶ್ವನಾಥ್ ಅವ್ರನ್ನ ಹಾಸ್ಪಿಟಲಲ್ಲಿ ಇರಿಸಿ ಮನೆಗೆ ಬರಬೇಕಾಗಿದೆ. ಆದರೆ ಇಲ್ಲಿ ಒಂದು ಬಿಗ್ಗೆಸ್ಟ್ ಟ್ವಿಸ್ಟ್ ಇದೆ. ಖಂಡಿತ ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಮದುವೆ ಆಗುತ್ತೆ. ಬಟ್ ಹೇಗೆ ಮದುವೆ ಆಗುತ್ತೆ ಅಂತ ತಿಳ್ಕೊಬೇಕು. ಅದಕ್ಕೂ ಮೊದಲು ಈ ಕಡೆ ಸಾಹಿತ್ಯನ ಎಲ್ಲ ಕರ್ಕೊಂಡು ಹೋಗ್ತಿದ್ದಾನೆ, ವಿಲನ್ ರೀತಿಯಲ್ಲಿ ಏನು ಮಾಡ್ತಿದ್ದಾನೆ ಅನ್ನೋದನ್ನು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ರೀಚ್.